ನನ್ನ ಹೆಸರು ಗೋಕುಲಂ ಮಂಜುನಾಥ್ ಅಂತೇಳಿ, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಆಶ್ರಯ ವಸತಿ ಸಮಿತಿ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಭಾರತ ದೇಶದಲ್ಲಿ ದಿನನಿತ್ಯ ಹಲವಾರು ನ್ಯೂಸ್ ಚಾನೆಲ್ಗಳು ಅಸ್ತಿತ್ವಕ್ಕೆ ಬರ್ತವೆ. ಆದರೆ ಹೇಳೋಕ್ಕೆ ಹೆಸರಿಲ್ಲದೆ ಹೋದಂಗೆ ಮೂಲೆ ಗುಂಪಾಗ್ತವೆ. ಆದರೆ ಭಾರತ್ ನ್ಯೂಸ್ ಚಾನೆಲ್ಲು ಕಳೆದ 7 ವರ್ಷಗಳಿಂದ ತನ್ನದೇ ಆದಂಥ ಛಾಪನ್ನು ಮೂಡಿಸಿದೆ, ಒಂದು ಹೆಜ್ಜೆ ಗುರುತನ್ನು ಮೂಡಿಸಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಸಮಾಜದಲ್ಲಿ ಹಲವಾರು ಜ್ವಲಂತ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳಿಗೆ ಬೆಳಕು ಚೆಲ್ಲಂಥ ಕೆಲಸನ ಈ ಸಂಸ್ಥೆಯ ಸಂಸ್ಥಾಪಕರು ಮಾಡ್ತಾಯಿದ್ದಾರೆ. ಈ ಚಾನೆಲ್ ಇನ್ನೂ ಸುದೀರ್ಘವಾಗಿ ನೂರಾರು ಕಾಲ ನಮ್ಮ ಸಾಮಾಜಿಕ ವ್ಯವಸ್ಥೆಯ ಒಂದು ಕಟ್ಟುಪಾಡುಗಳನ್ನ, ಒಂದು ಅನಾನುಕೂಲತೆಗಳನ್ನ, ಇಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳನ್ನ ತಿರ್ತಕ್ಕಂಥ ಕೆಲಸ ಇದು ಮಾಡ್ತಾಯಿದೆ. ಇಂಥ ಚಾನೆಲ್ಗಳು ಯಥೇಚ್ಛವಾಗಿ ಈ ಸಮಾಜದಲ್ಲಿ ಬೆಳಕು ಚೆಲ್ಲಂಥ, ಕಣ್ ತೆರೆಸ್ತಕ್ಕಂಥ ಕೆಲಸ ಮಾಡಲಿ ಅಂತ ಹೇಳ್ತಾ, 7 ಸಂವತ್ಸರನ ಪೂರೈಸಿದೆ. ಇನ್ನೂ ಈ 100 ಕಾಲ ಈ ಒಂದು ಚಾನೆಲ್ಲು ಅಸ್ತಿತ್ವದಲ್ಲಿರಲಿ ಅಂತೇಳಿ ನಾನು ಹೃದಯ ತುಂಬಿ ಈ ಒಂದು ಸಂಸ್ಥೆಗೆ ನಾನು ಹಾರೈಸ್ತಾ ಇದ್ದೀನಿ.